ಸ್ನೇಹಿತರೆ, ಇದು ಕೆಳದಿ ಅರಸು ಶಿವಪ್ಪ ನಾಯಕ ಕಟ್ಟಿರೋಂಥ ಕೋಟೆ ಬಿದನೂರು. ಹಾಲಿ ಈಗ ನಗರ ಅನ್ನೋ ಊರಲ್ಲಿದೆ, ಮುಡಿಗುಪ್ಪ ನಗರ. ಆಗಿನ ಕಾಲದಲ್ಲಿ ಕಲ್ಲಲ್ಲಿ ಕಟ್ಟಿದ್ರು. ಇಲ್ಲೆಲ್ಲ ಕಲ್ಲು ಜಾಸ್ತಿ ಸಿಕ್ತಿತ್ತು ಅವಾಗ. ಅವತ್ತು ಕಟ್ಟಿದ ಕೋಟೆ ಇವತ್ತು ಇನ್ನೂ ಇದೆ. ಇದು ಬಹುಶಃ ಕಾವಲುಗಾರರು ಕೂತ್ಕೊತಾ ಇದ್ದಿದ್ದು ಜಾಗ ಇರ್ಬೋದು. ಇದು ಕೋಟೆ ಬಾಗಿಲು ರೀಸೆಂಟಾಗಿ ಮಾಡಿದ್ದಾರೆ, ಹಳೆ ಬಾಗಿಲೆಲ್ಲ ಇದು. ಇಲ್ಲಿ ಯಾವುದೋ ದೇವ್ರ ಮೂರ್ತಿ ಇತ್ತೇನ, ನಮ್ಮ ಬಂಡ ಜನ ಅದನ್ನು ತಕ್ಕೊಂಡು ಹೋಗಿದ್ದಾರೆ. ನೋಡ್ರಪ್ಪ ಮಾರ್ಗ. ಇದು ಆಗಿನ ಕಾಲದಲ್ಲಿ ಅವರು ನೀರಿಗಾಗಿ ನಿರ್ಮಾಣ ಮಾಡಿದ್ದು ಕೊಳ ಇದು. ಇದು ಶಿವಪ್ಪ ನಾಯಕ ಅವರು ದರ್ಬಾರ್ ಹಾಲ್ ಆಗಿತ್ತಂತೆ. ಈಗಿಂಥ ಪರಿಸ್ಥಿತಿ ಒಳಗಿದೆ. 1763, 1645ರಿಂದ. ಅಲ್ಲೊಂದು ಹೈಟಲ್ಲಿ ಇನ್ನೊಂದು ಕೋಟೆ ಇದೆ, ಅಲ್ಲಿ ಹೋಗಕ್ಕೆ ಭಾಳ ಸುಮಾರು ದೂರ. ನೋಡಿ, ಆಗಿನ ಕಾಲದಲ್ಲಿ ಎಷ್ಟು ಕಷ್ಟಪಟ್ಟು ಅವ್ರು ಸೈಜ್ಗಲ್ಲಿಂದ ಕಟ್ಟಿದ್ರು. ಈ ಥರದ್ದು ಕಟ್ಟೋಕ್ಕಾಗಲ್ಲ, ಕಟ್ಟಿದ್ದು ಉಳಿಸ್ಕೊಂಡು ಹೋಗೋಕ್ಕಾಗದೇ ಇರೋದು ಅದು ದೊಡ್ಡ ದೌರ್ಭಾಗ್ಯನೇ ಸರಿ.